ನಮಸ್ತೆ ಸ್ನೇಹಿತರೆ, ಮಾಧ್ಯಮ ಸ್ವಾತಂತ್ರ್ಯ, pressfreedom ನಮ್ಮ ದೇಶದಲ್ಲಿ ಹೇಗಿದೆ, ಈ ಮಾಧ್ಯಮ ಸ್ವಾತಂತ್ರ್ಯ ಅನ್ನುವಂಥದ್ದು ಯಾವ ಮಟ್ಟದಲ್ಲಿ ನಾವಿದ್ದೇವೆ ಅನ್ನೋದನ್ನು ಮಾತನಾಡುವಂಥ ಸಮಯ ಇದು. ಇದೇ ಮೇ ಮೂರನೇ ತಾರೀಕು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ನಾವೆಲ್ಲರೂ ಸೇರಿ ಆಚರಣೆ ಮಾಡಿದ್ದೇವೆ. ಆದರೆ ನಮ್ಮ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ನಾವೆಲ್ಲ ತಿಳ್ಕೊಳ್ಳುವಂಥ ಅವಶ್ಯಕತೆ ತುಂಬಾ ಇದೆ. ಮಾಧ್ಯಮ ಸ್ವಾತಂತ್ರ್ಯ ಅನ್ನೋದರ ಬದಲಾಗಿ ನಮ್ಮ ದೇಶದ ಪತ್ರಕರ್ತರಿಗೆ ಸ್ವಾತಂತ್ರ್ಯವೇ ಇಲ್ಲ ಅಂತ ಹೇಳ್ಬೋದು. ಆ ಮಟ್ಟಕ್ಕೆ ನಾವು ಈಗ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಮ್ಮ ದೇಶ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ನೂರ ಅರವತ್ತೊಂದನೇ ಸ್ಥಾನದಲ್ಲಿದ್ದರೆ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೂರ ಐವತ್ತ ಒಂಬತ್ತನೇ ಸ್ಥಾನದಲ್ಲಿ ನಾವಿದ್ದೇವೆ. ಪರವಾಗಿಲ್ವೇ, ಎರಡು ಸ್ಥಾನ ಮೇಲೆ ಹತ್ತಿದ್ದೀವಿ ಅಂತ ಖುಷಿ ಪಡೋದಲ್ಲ. ಒಟ್ಟಾರೆಯಾಗಿ ನೂರ ಎಂಬತ್ತು ದೇಶಗಳ ಪೈಕಿ ನಮ್ಮ ಸ್ಥಾನ ಇರುವಂಥದ್ದು ನೂರ ಐವತ್ತ ಒಂಬತ್ತನೇ ಸ್ಥಾನದಲ್ಲಿ. ಎಲ್ಲಿದ್ದೀವಿ ನಾವು ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಹಲವಾರು ವರ್ಷಗಳಿಂದ ನಾವು ಕುಸಿತವನ್ನೇ ಕಾಣ್ತಾನೆ ಬರ್ತಾ ಇದ್ದೀವಿ. ಕಳೆದ ಹತ್ತು ವರ್ಷದಿಂದ ನಾವು ತಗೊಂಡ್ರು ಸಹ ಕುಸಿತವನ್ನೇ ಕಾಣ್ತಾನೆ ಬರ್ತಾ ಇದ್ದೀವಿ. ಈ ಬಗ್ಗೆ ಜಾಗತಿಕ ಮಾಧ್ಯಮ ಸೂಚ್ಯಂಕ ವರದಿ ತುಂಬ ಡೀಟೈಲ್ ಆಗಿ ಹೇಳಿದೆ. ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಮಾತ್ರ ನಾನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೇನೆ. ಒಟ್ಟಾರೆ ನೂರ ಎಂಬತ್ತು ದೇಶಗಳ ಪೈಕಿ ಮೂವತ್ತಾರು ದೇಶಗಳಲ್ಲಿ ಮಾಧ್ಯಮ ಸ್ವಾತಂತ್ರ್ಯ ಅಪಾಯದ ಸ್ಥಾನದಲ್ಲಿದೆ. ಮತ್ತು ಈ ಮೂವತ್ತಾರು ದೇಶಗಳ ಪೈಕಿ ನಮ್ಮ ಭಾರತವೂ ಸಹ ಒಂದು ಅನ್ನುವಂತಹ ಸತ್ಯವನ್ನು ಇವರು ಬಿಚ್ಚಿಟ್ಟಿದ್ದಾರೆ. ಆ ಮಟ್ಟಕ್ಕೆ ನಾವು ಇಲ್ಲಿ ಬಂದು ನಿಂತಿದ್ದೇವೆ, ಅಥವಾ modi ಸರ್ಕಾರ ನಮ್ಮನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ ಅಂತಲೇ ಹೇಳ್ಬೋದು. ಸುಮಾರು ನೂರ ಮೂವತ್ತೈದು ದೇಶಗಳಲ್ಲಿ ಅಲ್ಲಿನ ಮಾಧ್ಯಮಗಳನ್ನು ಅಲ್ಲಿನ ಸರ್ಕಾರಗಳು ಅಥವಾ ಒಂದಷ್ಟು ಸಂಸ್ಥೆಗಳು ನಡೆಸ್ತಾ ಬಂದಿದ್ದಾವೆ. ಪ್ಯಾರಿಸ್ನ ಆರ್ ಎಸ್ ಎಫ್ ಸಂಸ್ಥೆ ಬಿಡುಗಡೆ ಮಾಡಿರುವಂತಹ ಒಂದು ರಿಪೋರ್ಟ್ ಪ್ರಕಾರ ನಮ್ಮ ಪಕ್ಕದ ರಾಷ್ಟ್ರ ಪಾಕಿಸ್ತಾನ ನೂರ ಐವತ್ತ ಎರಡನೇ ಸ್ಥಾನದಲ್ಲಿದೆ, ನಮ್ಮ ದೇಶ ನೂರ ಐವತ್ತ ಒಂಬತ್ತನೇ ಸ್ಥಾನದಲ್ಲಿದೆ. ಇದು ನಾಚಿಕೆಗೇಡಿನ ಸಂಗತಿ ಅಲ್ಲದೆ ಮತ್ತೇನೂ ಅಲ್ಲ. ಈ ಕಳೆದ ಹತ್ತು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೂರ ನಲವತ್ತನೇ ಸ್ಥಾನದಲ್ಲಿದ್ದ ನಮ್ಮ ದೇಶದ ಪತ್ರಿಕಾ ಸ್ವಾತಂತ್ರ್ಯ ಈಗ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಅಂದರೆ ನಮ್ಮ ಕೇಂದ್ರ ಸರ್ಕಾರ ಎಷ್ಟರ ಮಟ್ಟಿಗೆ ಪತ್ರಿಕೋದ್ಯಮದ ಮೇಲೆ ತನ್ನ ಹಿಡಿತವನ್ನು ಸಾಧಿಸಿದೆ ಅನ್ನೋದನ್ನು ನಾವಿಲ್ಲಿ ಗಂಭೀರವಾಗಿ ನೋಡಬೇಕಾಗಿದೆ. ಇನ್ನೊಂದು ಆಘಾತಕಾರಿ ವಿಚಾರ ಅಂತಂದರೆ, ನಮ್ಮಲ್ಲಿ ವರ್ಷಕ್ಕೆ ಮೂರರಿಂದ ನಾಲ್ಕು ಜನ ಪತ್ರಕರ್ತರನ್ನು ಕೊಲೆ ಮಾಡಲಾಗ್ತಾ ಇದೆ. ಯಾಕಾಗಿ ಅನ್ನೋದು ತುಂಬ ಇಂಪಾರ್ಟೆಂಟ್ ವಿಚಾರ. ಸರ್ಕಾರದ ವಿರುದ್ಧ ಮಾತಾಡಿದರೆ ಪತ್ರಕರ್ತರನ್ನು ಒಳಗೆ ಹಾಕಲಾಗುತ್ತೆ, ಸರ್ಕಾರವನ್ನು ಟೀಕೆ ಮಾಡುವಂತೆಯೇ ಇಲ್ಲ. ಆ ಮಟ್ಟಕ್ಕೆ ಕೇಂದ್ರ ಸರ್ಕಾರ, ಕೇಂದ್ರದ modi ಸರ್ಕಾರ ನಮ್ಮ ದೇಶದ ಪತ್ರಿಕೆಗಳನ್ನು ತನ್ನೇ ಕೈಗೊಂಬೆಯನ್ನಾಗಿ ಮಾಡಿಕೊಂಡು ಇವರು ಇದು ಹತ್ತು ವರ್ಷ ಅಧಿಕಾರವನ್ನು ಮಾಡ್ತಾ ಬಂದಿದ್ದಾರೆ. ಸರ್ಕಾರ ಒಂದು ಕಡೆ ಆದರೆ ತನ್ನ ರಾಜಕೀಯ ಪಕ್ಷದ ಅಭಿಮಾನಿಗಳಿಂದಲೂ ಸಹ ಪತ್ರಕರ್ತರಿಗೆ ಪ್ರತಿದಿನ ಬೆದರಿಕೆಗಳು ಬರ್ತಿದ್ದಾವೆ, ಅಧಿಕಾರಿಗಳಿಂದ ಬೆದರಿಕೆಗಳು ಬರ್ತಿದ್ದಾವೆ. ಇದರಿಂದ ಆಚೆಗೆ ಪೊಲೀಸ್ ಅಧಿಕಾರಿಗಳು ಸುಳ್ಳು ಕೇಸುಗಳನ್ನು ದಾಖಲಿಸಿ ಪತ್ರಕರ್ತರನ್ನು ಜೈಲಿಗೆ ಕಳಿಸ್ತಾ ಇದ್ದಾರೆ. ಈಗಾಗಲೇ ಒಂದಷ್ಟು ಜನರನ್ನು ಜೈಲಿಗೆ ಹಾಕಿದ್ದು, ಅವರ ಪರವಾಗಿ ಒಂದಷ್ಟು ಹೋರಾಟಗಳು ನಡೆದಿದ್ದನ್ನು ಸಹ ನಾವೆಲ್ಲ ನೋಡಿದ್ದೀವಿ, ಗಮನಿಸಿದ್ದೀವಿ. ಈಗಾಗಲೇ ಒಂದಷ್ಟು ಜನರನ್ನು ಜೈಲಿಗೆ ಹಾಕಿದ್ದು ಮತ್ತು ಅವರ ಪರವಾಗಿ ಒಂದಷ್ಟು ಹೋರಾಟಗಳು ನಡೆಸಿದ್ದನ್ನು ಸಹ ನಾವು ನೀವೆಲ್ಲ ಗಮನಿಸಿದ್ದೀವಿ. ಇನ್ನು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಪತ್ರಕರ್ತರನ್ನ ಕೊಲೆ ಮಾಡುವ ಬೆದರಿಕೆಗಳು ಸಾಮಾನ್ಯ ಅನ್ನುವಂತೆ ಆಗಿದ್ದಾವೆ. ದೇಶದ್ರೋಹಿ, ಉಗ್ರ, ಅರ್ಬನ್ ನಕ್ಸಲ್, ಹಿಂದೂ ವಿರೋಧಿ, ಹೀಗೆ ತಮಗಿಷ್ಟ ಬಂದಂತೆ ಪತ್ರಕರ್ತರನ್ನ ಹೀನಾಯವಾಗಿ ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂತಹ ಪ್ರವೃತ್ತಿಯನ್ನು ನಾವು ಕಳೆದ ಹತ್ತು ವರ್ಷಗಳಲ್ಲಿ ಇದೇ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಬಂದಿದ್ದೇವೆ. ಇದರಲ್ಲಿ ಮಹಿಳಾ ಪತ್ರಕರ್ತರಾದ್ರಂತೂ ಅವರಿಗೆ ಇವರು ಕೊಡುವ ಟಾರ್ಚರ್ ಕಡಿಮೆ ಏನಲ್ಲ. ಪತ್ರಿಕೋದ್ಯಮವನ್ನೇ ಇವರು ಬಿಟ್ಟು ಹೋಗ್ಬಿಡಬೇಕು ಅನ್ನೋ ಮಟ್ಟಿಗೆ ಇವರಿಗೆ ಟಾರ್ಚರನ್ನು ಕೊಡ್ತಿದ್ದಾರೆ. ಕೊಲೆ ಬೆದರಿಕೆ ಆಗ್ತಕ್ಕಂಥದ್ದು, ರೇಪ್ ಬೆದರಿಕೆ ಆಗ್ತಕ್ಕಂಥದ್ದು, ಅಥವಾ ಇವರು ಮನೆಯವರಿಗೆ ತೊಂದರೆ ಕೊಡುವಂಥದ್ದು, ಇಂತಹ ನೂರಾರು ಘಟನೆಗಳನ್ನು ನಾವು ಗಮನಿಸಿದ್ದೀವಿ, ನೋಡಿದ್ದೀವಿ. ನಮ್ಮ ದೇಶದಲ್ಲಿ ಇದು ಕಳೆದ ಹತ್ತು ವರ್ಷದಲ್ಲಿ ಚಾಲ್ತಿಗೆ ಬಂದಿದೆ ಅಂತಂದರೆ ತಪ್ಪಾಗಲ್ಲ. ಎರಡು ಸಾವಿರದ ಹದಿನಾಲ್ಕರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಹತ್ತು ವರ್ಷದಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಕೊಲೆಯಾದ ಪತ್ರಕರ್ತರ ಸಂಖ್ಯೆ ಸರಿಸುಮಾರು ಇಪ್ಪತ್ತ ಒಂಬತ್ತು ಜನ ಪತ್ರಕರ್ತರನ್ನು ನಾವು ಕಳ್ಕೊಂಡಿದ್ದೇವೆ. ಇಪ್ಪತ್ತೊಂಬತ್ತು ಜನರನ್ನು ಕೊಲೆ ಮಾಡಲಾಗಿದೆ. ಒಂದು ಕೊಲೆ ಮಾಡಲಾಗತ್ತೆ ಅಥವಾ ವಿಚಾರಣೆಯನ್ನೇ ಮಾಡದೆ ಜೈಲಿನಲ್ಲಿ ಕೂರಿಸಲಾಗತ್ತೆ. ಈ ಮಟ್ಟಿಗೆ ಪತ್ರಿಕಾ ಸ್ವಾತಂತ್ರ್ಯ ನಮ್ಮ ದೇಶದಲ್ಲಿ ಈ ಕಳೆದ ಹತ್ತು ವರ್ಷದಲ್ಲಿ ನಾವು ನೋಡಿರುವಂಥದ್ದು. ಈ ಬೆದರಿಕೆಗಳೆಲ್ಲ ಒಂದು ಕಡೆ ಆದರೆ ಮತ್ತೊಂದು ಕಡೆ ಸಣ್ಣ ಪುಟ್ಟ ಮಾಧ್ಯಮಗಳನ್ನೂ ಸೇರಿ ಸರ್ಕಾರ ಕೊಡುವಂಥ ಅಡ್ವರ್ಟೈಸ್ಮೆಂಟ್ ಮೂಲಕವೂ ಸಹ ಕೇಂದ್ರ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರಗಳಲ್ಲಿ ಮಾಧ್ಯಮಗಳ ಮೇಲೆ ಹಿಡಿತವನ್ನು ಇಟ್ಕೊಳ್ತಾ ಬರ್ತಿದ್ದಾವೆ. ತನಗೆ ಫೇವರ್ ಆಗಿರುವಂತಹ ಪತ್ರಿಕೆಗಳಿಗೆ ಜಾಹೀರಾತು ಕೊಡೋದು, ಸರ್ಕಾರಕ್ಕೆ ವಿರುದ್ಧ ಇರುವಂಥವರಿಗೆ ಜಾಹೀರಾತನ್ನು ಕೊಡದೆ ಅವರನ್ನು ಆರ್ಥಿಕವಾಗಿ ಮತ್ತಷ್ಟು ಕುಗ್ಗಿಸುವಂತೆ ಮಾಡುವಂಥ ಕೆಲಸಗಳು ಇಲ್ಲಿ ನಡೀತಾ ಬರ್ತಿದ್ದಾವೆ. ನಮ್ಮ ದೇಶದ ಪತ್ರಿಕಾ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಈ ಮಟ್ಟಕ್ಕೆ ಬಂದು ನಿಂತಿದೆ. ಈ ಸಣ್ಣ ಪುಟ್ಟ ಸುದ್ದಿ ಸಂಸ್ಥೆಗಳು, ಪತ್ರಿಕೆಗಳು ಅವರು ಏನಿದ್ದಾರೆ ಅವ್ರಿಗೆ ಇನ್ಕಮ್ ಸೋರ್ಸ್ ಅಂತಕ್ಕಂಥದ್ದು ಏನಾಗುತ್ತೆ, ಡಿಪೆಂಡ್ ಆಗಿರೋದೇ ಅವರು ಒಂದಷ್ಟು ಸರ್ಕಾರಿ ಜಾಹೀರಾತಿನ ಮೇಲೆ. ಇವುಗಳನ್ನೇ ನಿಲ್ಲಿಸಿದ್ರೆ ಅವುಗಳು ಇರೋದಾದರೂ ಹೇಗೆ, ಅವರು ಹೇಗೆ ಅದನ್ನು ರನ್ ಮಾಡ್ತಾರೆ? ಈ ಒಂದು ಭಯದ ಸ್ಥಿತಿಯನ್ನು ಸೃಷ್ಟಿ ಮಾಡಿ ಅವುಗಳ ಮೇಲೂ ಸಹ ಕೇಂದ್ರ ಸರ್ಕಾರ ತನ್ನ ಹಿಡಿತಕ್ಕೆ ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಪಟ್ಟಿದೆ ಅಂತ ಈ ಒಂದು ಆರ್ ಎಸ್ ಎಫ್ ವರದಿ ಹೇಳುತ್ತೆ. ಹೀಗಿದ್ದಾಗ ಪತ್ರಿಕೆಗಳು ವಸ್ತುನಿಷ್ಠವಾಗಿ ಇರೋದಕ್ಕೆ ಹೇಗೆ ಸಾಧ್ಯ? ಇನ್ನು modi ಅಧಿಕಾರಕ್ಕೆ ಬಂದ ಮೇಲಂತೂ ಎಲ್ಲ ಬಹುತೇಕ ಮಾಧ್ಯಮಗಳು modi ಯ ಕೈ ಕೆಳಗೆ ಇದೆ. ಒಂದಷ್ಟು ದೊಡ್ಡ ದೊಡ್ಡ ಉದ್ಯಮಿಗಳ ಕೈ ಕೆಳಗಡೆ ಇದ್ದರೆ ಇನ್ನೂ ಕೆಲವುಗಳು ಬಿ ಜೆ ಪಿ ಪಕ್ಷದ ಅವರ ಒಂದು ಒಂದಷ್ಟು ನಾಯಕರ ಕೆಳಗಡೆ ಇದ್ದಾವೆ. ಈ ಉದ್ಯಮಿಗಳು ಬಿ ಜೆ ಪಿ ಜೊತೆ ಉತ್ತಮವಾದ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಈಗ ನಮ್ಮ ದೇಶದ ಪತ್ರಿಕೆಗಳಂತೂ ಒಂದು ರೀತಿ ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ ಅಂತಲೇ ಹೇಳ್ಬೋದು. ಆ ಮಟ್ಟಕ್ಕೆ ಬಂದು ನಿಂತಿದೆ. ಮತ್ತು ಆರ್ ಎಸ್ ಎಫ್ ವರದಿ ಪ್ರಕಾರ modi ಯ ಕಾಸಾ ದೋಸ್ತ್ ಆದಂತಹ ರಿಲಯನ್ಸ್ ಇಂಡಸ್ಟ್ರಿನ ಮುಖೇಶ್ ಅಂಬಾನಿ ಅವರ ಕೈ ಕೆಳಗಡೆ ಸರಿ ಸುಮಾರು ಎಪ್ಪತ್ತು ಮಾಧ್ಯಮಗಳು ಇದ್ದಾವೆ. ಆ ಎಪ್ಪತ್ತು ಮಾಧ್ಯಮಗಳು ಅವುಗಳ ರೀಚನ್ನು ಗಮನಿಸಿದ್ರೆ ನೀವು ಅವುಗಳ ರೀಚ್ ಸರಿ ಸುಮಾರು ಎಂಬತ್ತು ಕೋಟಿ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎನ್ ಡಿ ಟಿ ವಿ ಒಂದಷ್ಟು ಭರವಸೆಗಳನ್ನು ಇಟ್ಕೊಂಡಿತ್ತಾದರೂ ಅದನ್ನು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ modi ಯ ಮತ್ತೊಬ್ಬ ಕಾಸಾ ದೋಸ್ತಾದಂತಹ ಗೌತಮ್ ಅದಾನಿಯವರು ತಗೊಂಡ ಮೇಲೆ ಎನ್ ಡಿ ಟಿ ವಿ ಮೇಲಿದ್ದಂಥ ಒಂದಷ್ಟು ಭರವಸೆ ಕೂಡ ಹೊರಟೋಯ್ತು ದೇಶದ ಜನರಿಗೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ media ಅಂತ ಕರೆಸ್ಕೊಳ್ಳೋದಕ್ಕಿಂತಲೂ ಈ ಮಾಧ್ಯಮಗಳನ್ನು ಗೋಧಿ media ಅಂತ ಕರೆದಿದ್ದೇ ಹೆಚ್ಚು. ಆರ್ ಎಸ್ ಎಫ್ ವರದಿ ಪ್ರಕಾರ ಪತ್ರಿಕಾ ಸ್ವಾತಂತ್ರ್ಯವನ್ನು ಹೊಂದಿರುವಂಥ ಮೊದಲ ಐದು ರಾಷ್ಟ್ರಗಳು ಅಂತ ಯಾವುದಾದ್ರೂ ನಾವು ಹೆಸರಿಸಿದರೆ ಅವುಗಳು ಸಿಗೋದು ನಾರ್ವೆ, ಡೆನ್ಮಾರ್ಕ್, ಸ್ವೀಡನ್, ನೆದರ್ಲ್ಯಾಂಡ್ ಮತ್ತು ಫಿನ್ಲ್ಯಾಂಡ್ ಅಂತಹ ಪುಟ್ಟ ಪುಟ್ಟ ದೇಶಗಳು. ಈ ಪುಟ್ಟ ದೇಶಗಳು ಪತ್ರಿಕಾ ಸ್ವಾತಂತ್ರ್ಯವನ್ನು ತುಂಬ ಗೌರವಯುತವಾಗಿ ಕಾಪಾಡಿಕೊಂಡು ಬಂದಿದ್ದಾವೆ. ಇನ್ನು ವರ್ಸ್ಟ್ ಕೇಸ್ ರಾಷ್ಟ್ರಗಳು ಅಂತ ನೋಡೋದಾದರೆ ನಮಗೆ ಸಿಗುವಂಥದ್ದು ಮಯನ್ಮಾರ್, ಚೀನಾ, ಬಹ್ರೇನ್, ಉತ್ತರ Korea, Afghanistan, Iran, Syria, Vietnam ಇಂತಹ ರಾಷ್ಟ್ರಗಳನ್ನು ನೀವು ನೋಡ್ಬೋದು. ಇಲ್ಲಿ ಒಂದಷ್ಟು ಯುದ್ಧಗಳಾಗಿದ್ದನ್ನು ಸಹ ನೀವು ಗಮನಿಸಿರ್ಬೋದು. ಚೀನಾದಂತಹ ಬಹುದೊಡ್ಡ ರಾಷ್ಟ್ರದಲ್ಲೂ ಸಹ ಪತ್ರಕರ್ತರ ಕೊಲೆಗಳಾಗ್ತಿದ್ದಾವೆ ಅಂದರೆ ನೀವು ನಂಬಲೇಬೇಕು. ಒಟ್ಟಾರೆ ಹೇಳೋದಾದರೆ ನಮ್ಮ ದೇಶದ ಗೋಧಿ ಮೀಡಿಯಾಗಳ ಪ್ರಭಾವದಿಂದ, ಸರ್ವಾಧಿಕಾರ ಆಡಳಿತದಿಂದಾಗಿ ನಮ್ಮ ದೇಶದಲ್ಲಿನ ವಸ್ತುನಿಷ್ಠ ಪತ್ರಕರ್ತರಿಗೆ ಯಾವುದೇ ರೀತಿಯಾದಂತಹ ರಕ್ಷಣೆ ಇಲ್ಲ ಅನ್ನುವಂಥದ್ದನ್ನೇ ಈ ಆರ್ ಎಸ್ ಎಫ್ ಸಂಸ್ಥೆ, ಏನು ಪ್ಯಾರಿಸ್ನ ಆರ್ ಎಸ್ ಎಫ್ ಸಂಸ್ಥೆ ಬಹಿರಂಗಪಡಿಸಿದೆ. ಮತ್ತು ಪಾಕಿಸ್ತಾನಕ್ಕಿಂತಲೂ ಸಹ ಕೆಳಮಟ್ಟದಲ್ಲಿ ನಾವಿದ್ದೇವೆ ಅಂತಂದರೆ ಅದು ನಮ್ಮ ದೇಶದ ದುರಂತ ಅಂತಲೇ ಹೇಳ್ಬೋದು. ಇದು ಇಲ್ಲಿಗೆ ಮುಗಿಯೋದಿಲ್ಲ. ಮುಂದಿನ ಬಾರಿ ಇದೇ ಬಿ ಜೆ ಪಿ ಸರ್ಕಾರ ಬಂದರೆ ಡಿಜಿಟಲ್ ಮಾಧ್ಯಮಗಳ ಮೇಲೂ ಸಹ ಇವರು ಹಿಡಿತವನ್ನು ಸಾಧಿಸುವಂಥ ಎಲ್ಲ ಕೆಲಸವನ್ನು ಈಗಾಗಲೇ ಮಾಡಿ ಇಟ್ಟಿದ್ದಾರೆ. ಇವರು ಇದನ್ನು ಜಾರಿ ಮಾಡೇ ಮಾಡ್ತಾರೆ. ಮತ್ತು ಬಿ ಜೆ ಪಿ ಸರ್ವಾಧಿಕಾರ ಮನಸ್ಥಿತಿ ಅನ್ನೋದು ಅದರ ಒಳಗಡೆ ಅದರ ಬೇರು ಮಟ್ಟದಲ್ಲಿ ಬಂದು ಕೂತ್ಕೊಂಡಿದೆ. ಅದು ಅದರಿಂದ ಬರೋದಕ್ಕೆ, ಆಚೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇದಿಷ್ಟು ಪತ್ರಿಕಾ ಸ್ವಾತಂತ್ರ್ಯದ ಕುರಿತಾಗಿ ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿದ್ದಂಥ ಮಾತು. ಆರ್ ಎಸ್ ಎಫ್ ಸಂಸ್ಥೆ ಏನು ಹೇಳಿತ್ತು ಅದರ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀವಿ ಅಂತ ತಿಳ್ಕೊತೀವಿ. ಮುಂದೆ ಮತ್ತೊಂದು ವಿಚಾರದಲ್ಲಿ ನಿಮ್ಮೊಟ್ಟಿಗೆ ಸಿಗ್ತೇವೆ. ಎಲ್ರಿಗೂ ಧನ್ಯವಾದಗಳು.